ಇವತ್ತು ಸ್ಪೆಷಲ್ ಡೇ. ಏನಪ್ಪ ಅದು ಸ್ಪೆಷಲ್ ಡೇ ಅಂದರೆ ಪ್ರೀತು ಬರ್ಡೇ. ಹುಟ್ಟುಹಬ್ಬದ ಶುಭಾಶಯಗಳು ಬಂಗಾರಿ. ಹ್ಯಾಪಿ ಬರ್ಡೇ ಪ್ರೀತಮ್ಮ. ಇವತ್ತು ನೋಡಿದ್ರೆ ಇವತ್ತೇ ಪ್ರೀತು ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಅಪ್ಲೈ ಮಾಡೋದಕ್ಕೆ ಇವತ್ತೇ ಡೇಟ್ ತೊಗೊಂಡಿದ್ದೆ. ಅಲ್ಲಿ ಬಂದು ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಇನ್ನು ಹೊರಗಡೆ ಹೋಗಿ ಎಲ್ಲಾದರೂ ಕೇಕ್ ಕಟ್ ಮಾಡಿಸ್ಬಿಟ್ಟು ಊಟ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ಪ್ರೀತು ಔಟ್ಫಿಟ್ ಹೇಗಿದೆ, ಹಾಗೆ ಬರ್ಡೇದೊಂದು ವಿಶ್ ಮಾಡಿ ಪ್ರೀತು ಔಟ್ಫಿಟ್ ಹೇಗಿದೆ ಅಂತ ಹೇಳಿ ಹಾಗೆ ಅದಕ್ಕೂ ಒಂದು ಕಮೆಂಟ್ ಮಾಡಿ. ಬರ್ಡೇ ಸೆಲೆಬ್ರೇಷನ್ನು ಅಂತೂ ತುಂಬ ಜೋರಾಗೆ ಆಯಿತು. ನಮ್ಮ ನಮ್ಮಲ್ಲೇ ನಾವು ಖುಷಿ ಪಟ್ಕೊಳ್ತೀವಿ, ಬೇರೆ ಕಡೆಯಿಂದ ನಾವು ಖುಷಿ ಕಾಣೋದಲ್ಲ, ನಮ್ಮ ಮಕ್ಕಳಲ್ಲೇ ಇದೆ. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ಸ್ಪೆಷಲ್ ಡೇ. ಈ ರಂಗೋಲಿ ಹೇಗಿದೆ? ತುಂಬ ಚೆನ್ನಾಗಿದೆಯಲ್ಲ? ಪಾಟ್ ಒಳಗಡೆ ಒಂದು ಟೊಮೆಟೊ ಗಿಡ, ಅದರಲ್ಲಿ ನೋಡಿದ್ರೆ 3 ಟೊಮೆಟೊ ಹಣ್ಣು ಹಣ್ಣಾಗಿತ್ತು. ನಾನು ಬೆಳಗ್ಗೆ ನೋಡಿದೆ. ಅಲ್ಲಿಂದ ಒಳಗಡೆ ಬಂದರೆ ಇವತ್ತು ಸ್ಪೆಷಲ್ ಡೇ. ಏನಪ್ಪ ಅದು ಸ್ಪೆಷಲ್ ಡೇ? ಪ್ರೀತು ಬರ್ಡೇ. ಇವತ್ತು ಅದೇ ಸ್ಪೆಷಲ್ ಡೇ. ಇವತ್ತು ಗುಲಾಬ್ ಜಾಮೂನ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟೇ ಪ್ರೀತು ಹೇಳ್ಬಿಟ್ಟಿದ್ದು, ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಪ್ರೀತು ಇವತ್ತು ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಹೋಗಬೇಕಾಗಿತ್ತು 12ಗೆ. ಹಾಗಾಗಿ ಸರಿ ಅಂತ ಹೇಳಿ ಜಾಮೂನೊಂದು ಮಾಡೋಣ ಅಂತ ಹೇಳಿ ಬೇಗನೆ ಎಲ್ಲ ಕೆಲಸ ಮುಗಿಸೋಣ. ಅವರು 12ಗಲ್ಲಿ ಇರೋದಕ್ಕೆ ಹೇಳಿದರು. ನಾವಿಲ್ಲಿ ಟ್ರಾಫಿಕಲ್ಲಿ ಸ್ವಲ್ಪ ಬೇಗನೆ ಮನೆ ಬಿಡಬೇಕಲ್ಲ, ಹಾಗಾಗಿ ಒಂದು 10 ಗಂಟೆ ಅಷ್ಟರಲ್ಲಿ ಮನೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಫಸ್ಟು ನಾವು ಪಾಸ್ಪೋರ್ಟ್ ಅಪ್ಲೈ ಮಾಡೋಕ್ಕೆ ಹೋದಾಗ ಅವಾಗ ಒಂದು ಸ್ವಲ್ಪ ಬೇಗನೆ ಬಂದುಬಿಟ್ಟಿದ್ವಿ, ಒಂದು 2 ಅವರ್ 3 ಅವರ್ ಆಗಿತ್ತು. ಈ ಸರಿನೂ ಹಾಗೆ ಆಗುತ್ತೆ ಅಂದ್ಕೊಂಡು ಹೋದ್ವಿ. ಇಲ್ಲ ಅಂದಿದ್ರೆ ನಾವು ಇವತ್ತು ಬರ್ಡೇ ದಿವಸ ಪಾಸ್ಪೋರ್ಟ್ ಮಾಡಿಸೋದಕ್ಕೆ ಅಂತ ಹೋಗ್ತಾನೇ ಇರಲಿಲ್ಲ. ಟಿಫನ್ಗೆ ಪ್ರೀತು ಫಸ್ಟೇ ಹೇಳ್ಬಿಟ್ಟಿತ್ತು, ನನಗೆ ಶಾವಿಗೆ ಚಿತ್ರಾನ್ನ ಬೇಕು ಅಂತ ಹೇಳಿ. ನಾನು ರೋಸ್ಟೆಡಲ್ಲಿ ಶಾವಿಗೆ ಚಿತ್ರಾನ್ನ ಮಾಡಿಬಿಟ್ಟಿದ್ದೆ. ಅದು ಆಮೇಲೆ ಪ್ರೀತುಗೆ ಇಷ್ಟ ಆಗಿಲ್ಲ, ನಂಗೆ ರೋಸ್ಟೆಡ್ದು ಬೇಡ ಅಂತ ಹೇಳ್ತು. ಆಮೇಲೆ ಮಾಮೂಲಿ ಶಾವಿಗೆನಲ್ಲೇ ಅದು ಬೇರೆ ಸಪ್ರೇಟಾಗಿ ಮಾಡಿದ್ವಿ. ಇನ್ನು ಬರ್ಡೇ ದಿವಸ ಬೇಡ ಅಂತಿದೆಯಲ್ಲ, ಟಿಫನ್ ಮಾಡಿದ್ರೆ ಹೋಗುತ್ತೆ ಅಂತ ಹೇಳಿ ಪ್ರೀತು ಇವತ್ತು ಔಟ್ಫಿಟ್ ಈ ಥರ ಆಯಿತು. ಪಾಸ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಈ ಡ್ರೆಸ್ ಹಾಕ್ಕೋತೀನಿ ಅಂತ ಹೇಳ್ತು. ಸರಿ ಅಂತ ಹೇಳಿ ಎಲ್ಲರೂ ರೇಗಿಸ್ತಾ ಇದ್ವಿ. ಆದರೆ ಸ್ವಲ್ಪ ಲೇಟಾಗಿ ಪ್ರೀತು ಎದ್ದಿದ್ದು ಸ್ವಲ್ಪ ಲೇಟಾಗೇ. ಪಾಪ ಡೈಲಿ ಆಫೀಸ್ಗೆ ಹೋಗಿ ಬರೋದು, ಇದರಲ್ಲಿ ಅದಕ್ಕೊಂದು ದಿವಸ ಗ್ಯಾಪ್ ಸಿಕ್ಕಿದ್ರೆ ಸಾಕು, ಒಂದು 9 ಗಂಟೆ ತನಕ ನಿದ್ದೆ ಮಾಡಿಬಿಡುತ್ತೆ. ಪೂಜೆಗೆಲ್ಲ ಫಸ್ಟೇ ರೆಡಿ ಮಾಡಿದ್ರಿ. ಬಂದು ದೀಪ ಹಚ್ಚಿಸಿ ಅದಾದಮೇಲೆ ಅಣ್ಣ ಅತ್ತಿಗೆ ಅಮ್ಮದು ಆಶೀರ್ವಾದ ತೊಗೊಳ್ಳಿ ಅಂತ ಹೇಳಿ ಜಾಮೂನೆಲ್ಲ ತಿನ್ನಿಸಿದೆಲ್ಲ ಆದಮೇಲೆ ಟಿಫನ್ ಮುಗಿಸ್ಕೊಂಡು ಹೊರಟ್ವಿ. ಆವಾಗ ನಂದೊಂದು ಸ್ವಲ್ಪ ಲೇಟ್ ಆಯಿತು. ನಾನು ಟಿಫನ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಗಿತ್ತು. ಹಾಗಾಗಿ ನಾನು ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ಹಾಗೆ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಭಾನು ಮತ್ತು ರಿಷಿ ಇವರಿಬ್ಬರು ನಾವು ಬರೋದಿಲ್ಲ ಅಂತ ಹೇಳಿದ್ರು. ಅಣ್ಣ ಹೇಳಿದ್ರು ಹಾಗೆ ಬರಬೇಕಾದ್ರೆ ಮಧ್ಯಾಹ್ನ ಊಟ ಮಾಡ್ಕೊಂಬರೋಣ ಬಂದ್ರಿ ಅಂತ. ಅವರಿಬ್ಬರು ಇಲ್ಲ ನಾನು ಬರಲ್ಲ ಅಂದರೆ ಅವರಿಬ್ಬರು ಪ್ಲ್ಯಾನ್ ಬೇರೆಯೇ ಇತ್ತು. ಅಂದರೆ ಅವರು ಫಸ್ಟೇ ಇವಾಗ ಕೇಕೆಲ್ಲ ಹೋಗಿ ಬುಕ್ ಮಾಡಿಬಿಟ್ಟು ಬರಬೇಕು, ಮತ್ತು ಎಲ್ಲಿ ಹೋಗೋದು, ಯಾವ ಯಾವ ರೆಸಾರ್ಟ್ಗೆ ಹೋಗೋಣ, ಇಲ್ಲ ಎಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಅವ್ರು ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಅವರಿಬ್ಬರು ಬಂದಿಲ್ಲ. ನಾವು ಮಾತ್ರ ಹೊರಟಿದ್ದು. ನಾವಿಲ್ಲಿ ಬೇಗನೆ ಮುಗಿಯುತ್ತೆ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ನಾವು 11:30ಗೆಲ್ಲ ನಾವು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಒಳಗಡೆ ಬಂದು ವೆಯ್ಟ್ ಮಾಡ್ತಾನೇ ಇದ್ದೀರಿ. 1 ಗಂಟೆ ಆಯಿತು, 2 ಗಂಟೆ ಆಯಿತು, 3 ಗಂಟೆ ಆಯಿತು, ಪ್ರೀತು ಬಂದೇ ಇಲ್ಲ. ತುಂಬ ಹಶ್ವಾಗ್ತಾಯಿತ್ತು.
ಅವಾಗ ಹೋಗ್ಬಿಟ್ಟು ಊಟ ಆದರೂ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನಾವು ಹೋದ್ವಿ. ಅಲ್ಲಿ ಅಕ್ಕಪಕ್ಕನೂ ಯಾವುದೋ ಅಂತ ಹೋಟೆಲ್ ಇರಲಿಲ್ಲ JC ರೋಡಲ್ಲಿ. ಆಮೇಲೆ ಸ್ವಲ್ಪ ಮುಂದೆಗಡೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ನಾನು ಅಣ್ಣ ಅದಕ್ಕೆ ಮೂವರು ಊಟ ಮಾಡ್ಕೊ. ಆದರೆ ಪ್ರೀತು ಪಾಪ ಅದು ನೀರೂ ಸಹ ಇರಲಿಲ್ಲ, ಒಳಗಡೆ ತೊಗೊಂಡು ಹೋಗಿರಲಿಲ್ಲ, ಬ್ಯಾಗ್ ನಮ್ಮ ಹತ್ರನೇ ಕೊಟ್ಬಿಟ್ಟಿತ್ತು. ಅಣ್ಣ ಅಂತೂ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಮಗಳನ್ನ ನೋಡೋ ತನಕ ಅಣ್ಣನ ಮನಸ್ಸು ಸಮಾಧಾನನೇ ಇರಲಿಲ್ಲ, ಓಡಾಡ್ತಾನೇ ಇದ್ದರು. ಆಮೇಲೆ ನಾವು ಪ್ರೀತುಗೆ ಫೋನ್ ಮಾಡಿದ್ವಿ, ಇನ್ನು ನಾನೊಂದು ಒಂದು ಅರ್ಧ ಅವರ್ 1 ಅವರ್ ಆಗುತ್ತೆ ಅಂತ ಹೇಳ್ತು. ಸರಿ, ಇನ್ನು ಅಲ್ಲಿ ತನಕ ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿ ಹೊರಟ್ವಿ. ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಬಂದಿದ್ದಾದಮೇಲೆ ಇನ್ನೊಂದು ಇದೆ ಬರ್ತೀನಿ ಅಂತ ಅಷ್ಟರಲ್ಲಿ ಅಣ್ಣ ಒಳಗಡೆನೇ ಹೊರ್ಟೋದ್ರು ಕರ್ಕೊಂಬರೋದಕ್ಕೆ. ಆಮೇಲೆ ಕರ್ಕೊಂಡು ಹೊರಗಡೆ ಬಂದರು. ನನಗೆ ಪಾಸ್ಪೋರ್ಟ್ ಬೇಕಮ್ಮ ನಿನಗೆ ಅಂದೆ. ಬೇಕು ಅಂತ ಪ್ರೀತು ಅಂತ ಆಯಿತು. ನಾನು ನನ್ನಾಗೆ ಕರ್ನಾಟಕ ಬಿಟ್ಟು ಎಲ್ಲೂ ಹೋಗಬೇಡ ನೀನು ಅಂತ ನಾನು ಹೇಳ್ತಾಯಿದ್ದೆ. ಯಾಕೆ ನೀವು ಹೋಗ್ತೀರಲ್ಲ ತಮಿಳ್ನಾಡಿಗೆ ಅಂತ. ನಾನೇನು ಫ್ಲೈಟಲ್ಲಿ ಹೋಗಲ್ಲ ಅಲ್ವಾ ತಮಿಳ್ನಾಡಿಗೆ, ಓಂ ಶಕ್ತಿಗೆ ಹೋಗ್ತೀನಿ ಬರ್ತೀನಿ ಅಷ್ಟೇ. ನಾನು ಓದೋದಕ್ಕೆ ಹೋಗಲೇಬೇಕಮ್ಮ, ನನಗೆ ಬೇಕು ಪಾಸ್ಪೋರ್ಟು ಅಂತ ಪ್ರೀತಿ ಹೇಳ್ತಿದ್ದು. ಸುಮ್ಮನೆ ಹಾಗೆ ರೇಗಿಸ್ಕೊಂಡು ಬರ್ತಾಯಿದ್ದಿದ್ದು. 3:30 ಹೋಗಿತ್ತಲ್ಲ ಪಾಪ, ಊಟ ಬೇರೆ ಮಾಡಿರಲಿಲ್ವಲ್ಲ, ತುಂಬ ಬಿಸಿಲು ಬೇರೆ ಇತ್ತು, ಅಲ್ಲಿ ಕೂತ್ಕೊಳ್ಳೋದಕ್ಕೂ ಜಾಗ ಇರಲಿಲ್ಲ. ಆಮೇಲೆ ಹೋಗಿ ಅಲ್ಲಿ ಹೋಟೆಲಲ್ಲಿ ಅಣ್ಣ ಊಟ ಕೊಡಿಸ್ತೀನಿ ಅಂತ ಹೇಳಿದ್ರು. ಪ್ರೀತು ಇಲ್ಲ ನಂಗೊಂದು ದೋಸೆ ಸಾಕು, ನಾನು ನೈಟ್ ಹೇಗೂ ಹೋಟೆಲ್ಗೆ ಹೋಗ್ತೀವಲ್ಲ ಅವಾಗ ನಾನು ಅಲ್ಲಿ ಊಟ ಮಾಡ್ತೀನಿ, ಇವಾಗ ಒಂದು ದೋಸೆ ಸಾಕು ಅಂತ ಹೇಳಿದ್ರು. ನಾವಲ್ಲಿ ಹಬ್ಬದ ದಿವಸ ನಾವು ಒಂದು ಪಾಪು ನೋಡೋಕೆ ಹೋಗಿದ್ವಲ್ಲ, ಅಣ್ಣನ ಫ್ರೆಂಡ್ ಅವ್ರ ಪಾಪುನ, ಪಾಪುಗೆ ಹಾಗೆ ಬಟ್ಟೆ ತೊಗೊಬರೋಣ ಅಂತ ಹೇಳಿ 4th block just ಬರ್ನ್ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗಿ ಬಟ್ಟೆ ತೊಗೊಂಡು ಅಲ್ಲಿಂದ ಹೊರ್ಟು ಬರೋಷ್ಟರಲ್ಲಿ ಪ್ರೀತುನು ಅಣ್ಣ ಅವರು ಪ್ರೀತಿಗೆ ದೋಸೆ ತಿನ್ಸ್ಕೊಂಡು ಕರ್ಕೊಂಡು ಬರ್ತಾಯಿತ್ತು. ನಮ್ಮ ಹಿಂದೆನೇ ಬರ್ತಾಯಿದೆ ಕಾರು, ನಮ್ಗೆ ಗೊತ್ತೇ ಆಗಿಲ್ಲ. ನಾವು ಮುಂದೆ ಮುಂದೆ ಹೋಗ್ತಿದ್ರೆ ನಾವು ಕಾರ್ ನಿಲ್ಸಿದ್ದಿಲ್ಲಲ್ವಾ ಅಂದ್ಕೊಂಡು ಹೋಗ್ತಾಯಿದ್ರೆ ಅಣ್ಣನೂ ಪ್ರೀತು ಫುಲ್ಲು ನಗಾಡ್ತಾಯಿದ್ರು. ನಮ್ಮ ಹಿಂದೆನೇ ಪ್ರೀತು ಕಾಲ್ ಮಾಡಿಬಿಟ್ಟು ಎಲ್ಲಿದ್ದೀರತ್ತೆ ಅಂತ, ನಾವು ಇಲ್ಲಿ ಕಾರ್ ನಿಲ್ಸಿದ್ರಲ್ಲ ಅಲ್ಲಿಗೆ ಬರ್ತಾಯಿದ್ವಿ ಅಂದರೆ ನೋಡಿದ್ರೆ ನಮ್ಮ ಹಿಂದೆ ಪ್ರೀತು ನಗ್ತಾಯಿತ್ತು. ನನಗೆ ಯಾಕೆ ನಗ್ತಾಯಿದೆ ಅಂತ, ಯಾಕೆ ಪಾಪ ನಗ್ತಾ ಇದೆಯಾ ಅಂತ ಅಂದರೆ, ಆಮೇಲೆ ನಾವು ನಿಮ್ಮ ಹಿಂದೆನೇ ಇದ್ದೀವಿ ನೋಡ್ರಿ ಅಂತ. ಆಮೇಲೆ ನೋಡಿದ್ರೆ ನಮ್ಮ ಹಿಂದೆನೇ ಐತೆ. ಹೋಗಲ್ಲಿ ಪಾಪು ನೋಡ್ಕೊಂಡು ಬಂದು ಸಂಜೆ ರೆಡಿಯಾಗಿ, ಮಳೆ ಬೇರೆ ಬರೋ ಥರ ಇತ್ತು. ಒಂದು 6:30ಗೆಲ್ಲ ನಾವು ಮನೆ ಬಿಟ್ವಿ. 6:30ಗೆಲ್ಲ ಫುಲ್ ಕತ್ಲಾಗೋಗಿತ್ತು. ಇಲ್ಲಿ ನಾವು ಬಂದಿದ್ದು ಮಟ್ಕಾಗೆ. ಲಾಸ್ಟ್ ಟೈಮ್ ಟಾಪಿಕ್ಕು ಭಾನು ಬರ್ಡೇಗೆ ನಾವು ಟಾಪಿಕ್ ಹೋಗಿ ಬಂದಿದ್ವಲ್ಲ, ಅಲ್ಲೇ ಮಟ್ಕಾಗೆ ಬಂದಿದ್ದು ಪ್ರೀತು ಬರ್ಡೇಗೆ ಅಂತ ಹೇಳಿ ಇಲ್ಲಿ ಮಟ್ಕಾಗೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಭಾನು ಮತ್ತು ರಿಷಿ ಅವರಿಬ್ಬರು ಬಂದು ಕೇಕೆಲ್ಲ ತೊಗೊಂಡು ಬಂದು ಅವರಿಲ್ಲಿ ಫಸ್ಟೇ ಟೇಬಲ್ ಬುಕ್ ಮಾಡಬೇಕು ಅಂದ್ಕೊಂಡು ಬಂದರು. ಆದರೆ ಅವತ್ತು ಫ್ರೈಡೇ ಬೇರೆ ಇರೋದ್ರಿಂದ ಖಾಲಿನೇ ಇತ್ತು, ಯಾರೂ ಜನ ಇರಲಿಲ್ಲ. ನಾವು ಬೇರೆ ಬೇಗ ಹೋಗಿದ್ವಲ್ಲ, ಅಂದರೆ ನಾವು ಬೆಳಗ್ಗೆಯಿಂದ ಅಷ್ಟು ಊಟ ಇಲ್ಲ ಏನು ತಿಂದಿರಲಿಲ್ವಲ್ಲ, ತುಂಬಾ ಹಶ್ವಾಗ್ತಾಯಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಬಂದ್ವಿ.
ನನಗೆ ಸ್ಟೆಪ್ಸ್ ಇಷ್ಟ ಆಯ್ತು ಆ್ಯಕ್ಚುಲಿ.
ಇಲ್ಲಿ ಕುತ್ಕೋತೀನಿ ನಾನು, ಕೊಡು. ನೀನು ಹೇಳಿ ಬಟ್ಟೆಗೆ ಯಾವ ಥರ ಹೋಗುತ್ತೆ?
ನನಗೆ ಗೊತ್ತಿಲ್ಲಪ್ಪ, I am very bad at posing.
ಇಲ್ಲಿ ತೆಗಿ.
ನಾವು ಬರೋಷ್ಟರಲ್ಲಿ ಅವರಿಬ್ಬರು ಆಗಲೇ ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವ್ನು ರಿಷಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತ ಎಲ್ಲ ಎಲ್ಲ ಇದು ಮಾಡ್ತಾ ಇದ್ದ. ನಾವು ಬಂದಿದ್ದಾದಮೇಲೆ ಇನ್ನು ಕೇಕ್ ಎಲ್ಲ ಕಟ್ ಮಾಡಿಸ್ಬೇಕಲ್ಲ, ನಾವು ಬರೋ ಅಷ್ಟರಲ್ಲಿ ಅವ್ರು ಕೇಕ್ ಕಟ್ ಮಾಡೋದಕ್ಕೂ ಎಲ್ಲ ರೆಡಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗೇ ಇದೆ ಮಟ್ಕಾದಲ್ಲಂತೂ. ತುಂಬ ಚೆನ್ನಾಗಿ ಅವರು ಎಲ್ಲ ಹೆಲ್ಪ್ ಮಾಡ್ತಾರೆ. ಒಂದು ವೀಡಿಯೋನೇ ಇರ್ಬೋದು, ಫೋಟೋ ತೆಗಿಯೋದಕ್ಕೆ ಇರ್ಬೋದು, ಗಿಫ್ಟು ಇದೆ ಇವ್ರ ಕಡೆಯಿಂದ. ಅದು ಮಟ್ಕಾದೇನೆ ಒಂಥರ ಚೆನ್ನಾಗಿದೆ ಗಿಫ್ಟು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಗಿಫ್ಟುನು. ಅಂದರೆ ನಾವು ಏನಿರ್ಬೋದು ಅಂತ ಅಂದ್ಕೊಂಡ್ವಿ, ಆದರೆ ಮನಸ್ಸು ಫಸ್ಟು ಯಾರು ಏನೇ ಗಿಫ್ಟ್ ಕೊಟ್ಟಿದ್ರು ಅದನ್ನು ನೋಡಬೇಕು ನೋಡಬೇಕು ಅಂತ ಅನಿಸುತ್ತಲ್ಲ. ಲಾಸ್ಟಲ್ಲಿ ತೋರಿಸ್ತೀನಿ ಅದು ಏನು ಗಿಫ್ಟು ಅಂತ ಹೇಳಿ, ಅವ್ರು ಕೊಟ್ಟಿರೋ ಗಿಫ್ಟು ಏನು ಅಂತ. ಪ್ರೀತುಗೆ ಚಿನ್ನಿ ಪಾಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತಲ್ಲ, ಆದರೆ ಈ ಸಾರಿ ಅದು ಕುದುರೆ ಬೇಕು ಅಂತ ಕೇಳಿತ್ತು. ನನ್ನ ಬರ್ಡೇ ಕುದುರೆ, ನಾವಿಲ್ಲಿ ಕುದುರೆ ಎಲ್ಲಿ ತಗೊಬಂದು ಸಾಕೋದು ಅಂತ ಹೇಳ್ತಾಯಿದ್ರು. ನಾವೊಂದು ತೋಟ ಮಾಡೋಣ, ಅದರಲ್ಲಿ ಸಾಕೋಣ ಅಂತೆಲ್ಲ ಹೇಳ್ತಾಯಿತ್ತು. ಬಂತು ನಮ್ಮ ಬರ್ಡೇ ಗರ್ಲ್. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಡ್ರೆಸ್ಸು. ಪ್ರೀತುನೇ ಸೆಲೆಕ್ಟ್ ಮಾಡಿದ್ದು, ಪ್ರೀತುನೇ ತೊಗೊಬಂದಿದ್ದು. ಆಫೀಸ್ಗೆ ಹೋಗಿದ್ದಾಗ ಹಾಗೆ ತೊಗೊಂಡು ಬಂದಿದ್ದು. ಪ್ರೀತಿ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಅದಕ್ಕೆ ಮ್ಯಾಚಿಂಗ್ ಅಂತಲೇ ಹೇಳಿ ಒಂದು ಬ್ಯಾಗು ತೊಗೊಂಡಿತ್ತು, ಹ್ಯಾಂಡ್ ಬ್ಯಾಗು. ಅದು ತುಂಬಾ ಚೆನ್ನಾಗಿತ್ತು. ಬಂದಂತೂ ನೋಡಿಬಿಟ್ಟು ಅದು ಪ್ರಿಟಿ ಪ್ರೀತಿ ಅಂತ ಬೇರೆ ಹಾಕಿಸಿದ್ರು. ತುಂಬಾ ಇಷ್ಟಪಡ್ತು ಕೇಕ್ನ. ಎಲ್ಲ ಇವನೇ ತರಲೆ ಮಾಡಿ ಇರೋದು, ಪ್ರಿಟಿ ಪ್ರೀತಿ ಅಂತೆಲ್ಲ ಹಾಕಿಸಿದ್ದು. ನಾವು ಅದನ್ನು ನೋಡಿ ಖುಷಿನೇ ಆಯಿತು ನಮಗೂ. ಬಾನಮ್ಮ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿತ್ತು ತಂಗಿ ಬರ್ಡೇಗೋಸ್ಕರ. ಬೆಳಗ್ಗೆಯಿಂದ ಅದು ಪಾಪ ಎಲ್ಲೂ ಬಂದಿರಲಿಲ್ಲ. ಆ ಥರ ಕೇಕ್ ಇದು ಮಾಡಿಸ್ಬೇಕು, ಅಲ್ಲಿ ಹೋಗಬೇಕು ಇಲ್ಲಿ ಹೋಗ್ಬೇಕು ಅಂತ. ಅಂದರೆ ಫಸ್ಟು ಅಣ್ಣ ಪ್ರೀತು ಬೇರೆ ಕಡೆ ಹೇಳಿತ್ತು, ಅಲ್ಲಿ ಹೋಗೋಣ ಅಂತ ಹೇಳಿ, ಅಲ್ಲೇನೋ ಬೇಡ ಅಂತ ಹೇಳಿ, ಅಲ್ಲೊಂಥರ ಇದೆ ಬೇಡ, ಇಲ್ಲಿ ಮಟ್ಕಾಗೆ ಹೋಗೋಣ ಅಂತ ಅಣ್ಣ ಹೇಳಿದ ಮೇಲೆ ಮಟ್ಕಾಗೆ ಹೋಗೋಣ ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಅವರಪ್ಪ ಹೇಳಿದ್ಮೇಲೆ ಮುಗೀತು, ಯಾರು ಏನು ಬೇರೆ ಮಾತೇ ಇಲ್ಲ. ಸರಿ ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿದ್ದು. ನಾವು ಬಂದಿದ್ದು ಲಾಸ್ಟ್ಗೆ ಇಲ್ಲಿನೇ ಕೇಕ್ ಕಟ್ ಮಾಡಿಸೋದಕ್ಕಿಂತ ಏನೋ ನಮ್ಮದಂತೂ ಚಿಕ್ಕ ಕುಟುಂಬ, ನಾವು ನಾವೇ ಖುಷಿ ಪಟ್ಕೊಳ್ಳೋದು. ಬೇರೆಯವರು ಅದು ಇದು ಎಲ್ಲರಿಗೂ ಎಲ್ಲ ಥರನೂ ನಾವು ಮಾಡಿ ನೋಡಿ ಎಲ್ಲ ಸಾಕಾಗೋಗಿದೆ. ಯಾರೂ ಬೇಡ ಇವಾಗ, ನಾವೇ ಇರೋಣ, ನಮ್ಮ ಫ್ಯಾಮಿಲಿ ನಾವು ಇಷ್ಟೇ ಜನ ಇರೋಣ ಸಾಕು ಅನ್ನೋ ಥರ ಆಗೋಗ್ಬಿಟ್ಟಿದೆ. ಎಲ್ಲರದ್ದು ಗೊತ್ತಲ್ಲ, ರಿಲೇಟಿವ್ಸು, ಫ್ಯಾಮಿಲಿ, ಫ್ರೆಂಡ್ಸು ಎಲ್ಲ ಕಡೆಯಿಂದನೂ ಒಂದಲ್ಲ ಒಂಥರ ಪೆಟ್ಟು ತಿಂದಿರೋದೆ. ಹಾಗಾಗಿ ಇವಾಗಂತೂ ನಾವು ಒಂದು 4-5 ವರ್ಷದಿಂದ ಯಾರೂ ಬೇಡ ನಮಗೆ, ನಾವಿರೋದು ಎಷ್ಟು ಜನ ಇದ್ದೀವೋ ನಾವು ಇಷ್ಟೇ ಜನ ಸಾಕು, ನಾವು ಇಷ್ಟರಲ್ಲೇ ಖುಷಿ ಪಡೋಣ ಅನ್ನೋ ಥರನೇ ನಾವಿರೋದು ಇವಾಗ. ಖುಷಿಯಾದರೂ ನಾವೇ ಹಂಚ್ಕೊಳ್ತೀವಿ, ದುಃಖ ಆದರೂ ನಾವೇ. ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು ಬೇಡ, ನಮ್ಮ ಖುಷಿನೇ ಇನ್ನೊಬ್ರ ಹತ್ರ ಹಂಚ್ಕೊಳ್ಳೋದು ಬೇಡ, ದುಃಖನೂ ಇನ್ನೊಬ್ರ ಹತ್ರ ಹಂಚ್ಕೊಳ್ಳೋದು ಬೇಡ, ಆ ಥರ ಇದ್ಬಿಟ್ಟಿವಿ. ನಮ್ಮನೇಲಿ ಮಕ್ಕಳು ಸಹ ಹಾಗೆ ಹೇಳ್ತಾ ಇದ್ದಾರೆ, ಮೂವರು ಹಾಗೇ, ಬೇಡ ನಮ್ಗೆ ಯಾರು ಬೇಡ, ನಾವಿಷ್ಟೇ ಜನ ಅಂತಲೇ ನಾವು ಇರೋದು. ಏನಾದರೂ ಒಂದು ಪ್ರಾಬ್ಲಮ್ ಆದ್ರೂ ಅಷ್ಟೇ, ನಾವೇ ಸಾಲ್ವ್ ಮಾಡ್ಕೊಳ್ಳೋಣ, ಒಂದು ಖುಷಿ ಆದ್ರೂ ಅಷ್ಟೇ ನಾವೇ ಖುಷಿ ಪಡೋಣ ಅನ್ನೋ ಥರನೇ ನಾವಿರೋದು. ಕೊನೆಗೆ ಪ್ರೀತು ಬರ್ಡೇಗೆ, ಅಂದರೆ ಈ ಸಾರಿನೇ 2025 ಭಾನು ಬರ್ಡೇಗೆ ಫಸ್ಟ್ ಟೈಮ್ ಹೀಗೆ ಬಂದು ಊಟ ಮಾಡಿಕೊಂಡು ಕೇಕ್ ಕಟ್ ಮಾಡಿಸ್ಕೊಂಡು ಹೋಗಿದ್ದಿದ್ದು. ಈ ಸಾರಿ ಭಾನುಗೆ, ಇನ್ನು ನೆಕ್ಸ್ಟು ರಿಷಿಗೊಂದು ಸಾರಿ, ಈ ಥರ ಮಾಡಿದ್ರೆ ಇನ್ನು ಮುಗೀತು, ಮೂವರ್ಗೂ ಒಂದೊಂದು ಸಾರಿ ಅಂತ. ಪ್ರೀತಿಗೆ ಇಷ್ಟವಾಗಿರೋ ಕೇಕ್ನೇ ತೊಗೊಂಡು ಬಂದ್ವಿ. ಇಲ್ಲಿ ಬಂದು ಕೇಕೆಲ್ಲ ಕಟ್ ಮಾಡಿದ್ದೆಲ್ಲ ಆಯಿತು. ಎಲ್ಲರಿಗೂ ಹೊಟ್ಟೆ ಹಶ್ವಾಗ್ತಾಯಿತ್ತು. ಫಸ್ಟೇ ಅಂದ್ಕೊಂಡಿದ್ವಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಕೇಕ್ ಕಟ್ ಮಾಡೋಣ ಅಂತ. ಕೇಕ್ ಕಟ್ ಮಾಡಿಸಿದೆಲ್ಲ ಆದಮೇಲೆ ಸ್ವಲ್ಪ ಫೋಟೋಗಳೆಲ್ಲ ತೊಗೊಂಡಿದ್ದಾಯಿತು. ತೊಗೊಂಡಿದ್ದೆಲ್ಲ ಆದಮೇಲೆ ಅವ್ರು ಕೇಕ್ನ ನಾವೇ ಪ್ಲೇಟ್ಗೆ ಹಾಕೊಬಂದು ಕೊಡ್ತೀವಿ, ನೀವು ಟೇಬಲ್ಗೆ ಹೋಗಿ ಅಂತ ಹೇಳಿದ್ರು. ಅವ್ರ ಕಡೆಯಿಂದ ಒಂದು ಗಿಫ್ಟು ಬಂತು. ನಾವಿಲ್ಲಿ ಬಂದು ಕೇಕೆಲ್ಲ ತಿಂದಿದ್ದೆಲ್ಲ ಆಯಿತು. ನೋಡಿದ್ ವೆಯ್ಟ್ ಮಾಡಿದ್ವಿ. ಆಮೇಲೆಲ್ಲ ಆರ್ಡ್ರ್ ಮಾಡಿದ್ವಿ. ಇವ್ರು ಫಸ್ಟೇ ಆರ್ಡ್ರು ಮಾಡಿಲ್ಲ, ಫಸ್ಟೇ ಬಂದು ಸುಮ್ಮನೆ ಇದ್ದರು ಅವರು, ಆರ್ಡ್ರು ಮಾಡಿರಲಿಲ್ಲ. ಆಮೇಲೆ ಇಲ್ಲಿ ಬಂದು ಇಲ್ಲಿ ನೋಡಿದ್ರೆ ನಾವು ಫ್ರೈಡ್ ರೈಸು, ಗೋಬಿ ಅಂತಾರೆ ಆ ಥರ ಎಲ್ಲ ಏನಿರಲಿಲ್ಲ. ನಾನು ಅತ್ತಿಗೆ ವೆಜ್ಜು, ಮಕ್ಕಳೆಲ್ಲರೂ ಅಣ್ಣ ಅವರೆಲ್ಲರೂ ನಾನ್ ವೆಜ್ಜು. ಆದರೆ ಇಲ್ಲಿ ವೆಜ್ಜು ಅಷ್ಟೊಂದೇನು ಇರಲಿಲ್ಲ. ಅಂದರೆ ಕೇರಳದು ಆ ಥರ ಕೊಡಗುದಿದ್ದಿದ್ದು, ಕೊಡಗುದು ಒಂದು ಪನ್ನೀರ್ದು ಮಾಡಿದ್ವಿ ನಾವು. ಅದು ಸ್ವಲ್ಪ ಬೇಗನೆ ಬರುತ್ತೆ ಅಂತ ಅಂದ್ಬಿಟ್ಟು ಅದೊಂದು ಮಾಡಿದ್ವಿ. ಅವ್ರು ಬರೋದೆಲ್ಲ ಲೇಟು ಅಂತ ಹೇಳಿ ಇವ್ರು ಫೋಟೋ ತೊಗೊಳೋದಕ್ಕೆ ಅಂತ ಹೇಳಿ ಪ್ರೀತು ಫೋಟೋ ತೊಗೊಂಡಿರಲಿಲ್ಲ. ಹಾಗಾಗಿ ರಿಷಿ ಮತ್ತು ಭಾನು, ಪ್ರೀತು ಇವ್ರು ಮೂವರು ಫೋಟೋ ತೊಗೊಳೋದಕ್ಕೆ ಹೋದರು. ನಾವು ವೆಯ್ಟ್ ಮಾಡ್ತಾ ಇದ್ವಿ. ಆಮೇಲೆ ನಾನು ಹೋದೆ. ಆಮೇಲೆ ಅದಕ್ಕೇನು ನಾನು ಹಿಂದೆನೇ ಬಂದರು. ಅಲ್ಲಿ ಕುತ್ಕೊಂಡು ಏನು ಮಾಡೋದು ಅಣ್ಣನ ಹತ್ರ ಅಂತ ಹೇಳಿ ನಾವೆದ್ದು ಮಕ್ಳ ಹತ್ರ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಮಕ್ಳದೆಲ್ಲ ನಾನು ಫೋಟೋ ತೆಗಿತೀನಿ ಕೊಡು. ಭಾನು ಅಂತೂ ಭಾನು ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಫೋಟೋಗಳು ಅದೆಲ್ಲನೂ ತೆಗಿಕೋ, ಏ ನನಗೆ ಬೇಡಮ್ಮ, ನನಗೆ ಬೇಡ, ನಾನೇ ತೆಗಿತೀನಿ ನಿಂತ್ಕೊಳ್ರಿ ಅಂತಲೇ ಹೇಳ್ತಾಯಿತ್ತು. ಅದು ಒಂದು ಫೋಟೋ ತಗೊಂಡೇ ಇಲ್ಲ. ಅದ್ರಲ್ಲಿ ನಾವು ಸ್ವಲ್ಪ ಅಷ್ಟೇ ಫ್ಯಾಮಿಲಿ ಫೋಟೋ ಅಂತ ತೊಗೊಳ್ಳೋಣ ಅಂತ ಹೇಳಿ ಒಂದೊಂದು ಫೋಟೋ ತೊಗೊಂಡಿದ್ದು. ಅದರಲ್ಲಿ ಪ್ರೀತುಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡ್ರೆಸ್ಸು. ಆಮೇಲೆ ಪನ್ನೀರ್ದಂತೂ ಸೂಪರಾಗಿತ್ತು ವೆಜ್ಜಲ್ಲಿ. ಅದಾದಮೇಲೆ ಇದು ಯಾವುದೋ ಒಂದು ಮಶ್ರೂಮ್ದು ಕೊಟ್ಟರು. ಇದಕ್ಕೆ ಅದೇನು ನೇಮು ಅಂತಲೇ ನನಗೆ ಗೊತ್ತಿಲ್ಲ. ಮಶ್ರೂಮ್ದು ಒಳಗಡೆ ಗೋಡಂಬಿ ಹಾಕಿದ್ದಿದ್ದು ನನಗಂತೂ ಒಂಚೂರು ಇಷ್ಟ ಆಗಿಲ್ಲ. ಅದನ್ನು ತಿಂದಿದ ತಕ್ಷಣ ನಂಗೆ ತಲೆ ಬೇರೆ ಫಸ್ಟು ನೋವ್ತಾಯಿತ್ತು. ಅದನ್ನು ಟೇಸ್ಟ್ ಮಾಡಿದಾದಮೇಲೆ ನನಗಿದ್ದು ಸಿಕ್ಕಾಪಟ್ಟೆ ತಲೆನೋವು. ಆಮೇಲೆ ಮಶ್ರೂಮ್ ಬಿರಿಯಾನಿ ಹೇಳಿದ್ರಿ. ಮಶ್ರೂಮ್ ಬಿರಿಯಾನಿ ಪುದೀನ ಅಂತೂ ಸಿಕ್ಕಾಪಟ್ಟೆನೇ ಹಾಕ್ಬಿಟ್ಟಿದ್ರು. ಅಂದರೆ ನಾನ್ ವೆಜ್ ಅಂತೂ ಸೂಪರಾಗಿತ್ತು. ಆದರೆ ವೆಜ್ಜಲ್ಲಿ ಯಾಕೋ ನಮ್ಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಲಾಸ್ಟ್ ಟೈಮ್ ಭಾನು ಬರ್ಡೇಗೆ ಬಂದಾಗೂ, ಟಾಫಿಗೆ ಹೋಗಿ ಬಂದಾಗೂ ಅವಾಗೂ ನಾವು ವೆಜ್ಜು, ಇವಾಗ ಪ್ರೀತು ಬರ್ಡೇಗೆ ಬಂದಾಗೂ ಇವಾಗೂ ವೆಜ್ಜು. ಆದರೆ ಏನು ಮಾಡೋದು, ಶುಕ್ರವಾರನೇ ಬಿದ್ದಿದೆ ಅವರಿಬ್ಬರು ಬರ್ಡೇ. ನಮ್ಮ ಮನೆಯಲ್ಲಿ ನಂದು, ಭಾನುದು, ಪ್ರೀತುದು ಮೂವಾರ್ದು ಒಂದೇ ವಾರ ಬೀಳುತ್ತೆ. ಮಂಗಳವಾರ ಬಿದ್ದರೆ ಮಂಗಳವಾರ, ಸೋಮವಾರ ಬಿದ್ದರೆ ಮೂವಾರ್ದು ಸೋಮವಾರ, ಶುಕ್ರವಾರ ಬಿದ್ದರೆ ಮೂವಾರ್ದು ಶುಕ್ರವಾರ, ಈ ಥರ. ರಿಷಿದು ಬೊಬ್ಬುದು ಒಂದು ದಿನ ಬೀಳುತ್ತೆ. ಊಟ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಬಂದರೆ ಮಳೆ ಜೋರೇ ಆಗೋಗಿತ್ತು. ಇವ್ರು ಬೇರೆ ಇವರಿಬ್ಬರು ಗಾಡಿನಲ್ಲಿ ಬಂದುಬಿಟ್ಟಿದ್ರು. ಇನ್ನು ನಾವು ಕಾರಲ್ಲಿ ಬಂದಿದ್ವಿ. ನೀನು ಬಿಟ್ಟು ಬಾ ಅಂತ, ಭಾನುನ್ ಬಾ ಅಂತಂದರೆ, ಇಲ್ಲ ಅವ್ನು ಒಬ್ಬನೇ ಆಗ್ತಾನೆ, ನಾನು ಅವನಿಬ್ಬರು ಗಾಡಿನಲ್ಲೇ ಬರ್ತೀವಿ, ನೀವು ಕಾರಲ್ಲಿ ಹೋಗಿ ಅಂತ ಇದ್ರು. ಇನ್ನು ಮಕ್ಕಳನ್ನ ಬಿಟ್ಟು ನಾವು ಹೋಗೋದು ಹೇಗೆ ಅಂತ ಅಂದ್ಬಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡೋಣ ಅಂತ ಹೇಳಿ ಅಲ್ಲೇ ಇದ್ವಿ. ಸಿಂಪಲಾಗಿ ಹೊರಗಡೆ ಬಂದು ಹೋಟೆಲಲ್ಲಿ ಊಟ ಮಾಡಿಸಿ, ಅಲ್ಲೇ ಒಂದು ಕೇಕ್ ಕಟ್ ಮಾಡಿಸಿ ಪ್ರೀತು ಬರ್ಡೇ ಸಿಂಪಲಾಗಿ ಮುಗಿಸಿದ್ವಿ. ನೋಡಿದ್ರೆ ಮಳೆ ಇನ್ನೂ ಕಮ್ಮಿ ಆಗೋ ರೀತಿ ಕಾಣಿಸ್ತಾನೆ ಇರಲಿಲ್ಲ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.